ಏನ್ ನೋಡ್ದಪ್ಪ ಕೆಂದುಳಿ ಇವ್ ನಾವು ಗುಡಿಯಾಗ ಕುದುರೆ ನೋಡ್ದಂಗ. ಇವ್ ನಾವು ಯಾಕೆ ಗಾಳಿ ನಂಬಕಿದು? ಸುಟ್ರ ಗಾಳಿ ಅದೇವನ ದೇವ್ ಗಾಳಿ ಅದು ಯಾವ ಗಾಳಿಯಪ್ಪ ಇವನು ಮನುಷ್ಯ ಹಿಡ್ಕೊಂಡು ಕುಂದ್ರ ಗಾಳಿ ಅದಾನು. ಇವ್ ನಾವ್ನ ಒಂದಕ್ಕ ಒಂದಕ್ಕ ಒಂದಕ್ಕೆ ಎರಡು ಏಯಪ್ಪ ಯಾವ ಮಾಡ್ಯಾರ? ಇವು ನಮ್ಮನ್ನ ಅದಕ್ಕಲ್ಲಿ ಹಿರಿಯರು ಒಂದಕ್ಕೆ ಎರಡತ್ತ. ಏ ಏ ಬೋಸ್ಲಿಕ್ಯಾ ದಾರಿ ಬಿಟ್ಟು ನಿಂದಿರ್ತಿರಲ್ಲ ಕಲಿಯುದ ಕಾಮಣಿಗಳ. ಏ ಇದಕ್ಕಂದ್ರ ನಿಮಗ ಜಾಸ್ತಿ ಹೊತ್ತಿನ ಅಂದ್ರ ಹೋಗಿ ಮಂದ್ಯಾಗ ಬೀಳ್ತಿರೋರು.
ಏ ಯಪ್ಪ ಯಪ್ಪ, ಒದಿಬೇಡ, ನಾನು ನಿನ್ನ ಮಗಳು.
ಹೋಯ್ತು ನೀನು ಅವನ ಹೋಯ್ತು ಮಾವ, ಹೋಯ್ತು ನನ್ನ ಮಾನ ಎಲ್ಲ ನಾನು ಕಳೆದು ಬಿಟ್ಟು ಚಿಟ್ಟ ಚಿಟ್ಟಿಗೆ ಚೊಕ್ಕ ಹುಡುಗನ ಊರಾಗ. ಹೋಯ್ತು ನೀನು ನಾನು ಹೋಯ್ತು ನನ್ನ ಮಾನ.
ಯಪ್ಪ, ಇನ್ನು ಪೂರಾ ಹೋಗಿಲ್ಲ, ಇನ್ನು ಸ್ವಲ್ಪ ಸ್ವಲ್ಪ ಐತಿ.
ಅದು ಒಬ್ಬ ಎಲ್ಲದ ಒಂದು ಮೈ ಮ್ಯಾಗಿನ ಬಟ್ಟೆ ಎಲ್ಲದ ನಿನ್ನ ಮೈಗಿನ ಬಟ್ಟಿ ಹಂಗಾರ ನಿನ್ನ ಸೊಂಟ ಬಿಗು ಐತ್ಯಾ?
ನಮಸ್ಕಾರ ರೀ ಮಾವಾರ.
ಏ ಬರ್ರಿ ಇಲ್ಲಿ ಇಟ್ಟು ತನ್ನ ಕಿತಾಪತಿ ಮಾಡಿ ಮಗ ನಮಸ್ಕಾರ ಅಂತಾರೆ ಬನ್ನಿ. ಅಲ್ಲ ಇಲ್ಲ, ಒಂದು ಕ್ಯಾಟ್ ಗಂಟೆ ಬಿದ್ದು ಮತ್ತ ನನಗೆ ನಮಸ್ಕಾರ ಮಾವ ಅಂತ ಡಬಲ್ ಸಿಟಿ ಹೊಡಿಬೇಡ್ರು. ಇವತ್ತೊಂದಿನ ಏನು ಗಂಟು ಬಿದ್ದಿರೋ ಬಸ್ಲಿಕ್ಕೆ? ಯಾಕಲೆ ಕರಿ ಚಿಟ್ಟೆ ಒಳೆ ನನ್ನ ಮಗಳು ಕೈ ಹಿಡಿಯಟ್ಟು ಎಷ್ಟು ಧೈರ್ಯ ಪಟ್ಟು ಎಷ್ಟು ನಿನಗೆ ಸೊಕ್ಕ ಬತ್ತು ಬಸ್ಯ.
ಏ ಮಾಮ, ನಿನ್ನ ಮಗಳ ಕೈ ಹಿಡ್ದಿಲ್ಲ.
ಏ
ಮತ್ತೆ ನಡ್ದಿ?
ಹಬ್ಬ ಬಂದಿತ್ತಲ್ಲ ದೀಪಾವಳಿ ಹಬ್ಬ, ಸಂಧ್ಯಾಗ ಒಯ್ದು ಹೂ ಮುಡ್ಸಾಕತ್ತಿದ್ದಿ ಹೂವ.
ಆಯ್ತು ಅಂದ ನಾವು ದಾರಿ ತೆಗಿ.
ಅಲ್ಲಿ ನಿನಗೆ ಮುಡ್ಸ್ಯಾರ ನೋಡಲ್ಲಿ ಶರ್ಟಿಗೆ.
ಪ್ರೀತಿಲೆ ಬಿಡಿಸ್ತಾ ಹುಡುಗರು ಏನ್ ಮಾಡಕ್ ಬರಲ್ಲ.
ನಾನು ಹೂ ಮುಡ್ಸಲಿಕ್ ಬಂದಿದ್ದಿಲ್ರಿ ಸಾವ್ಕಾರ. ಈಕಿಗೆ ನನಗ ಲಗ್ನ ಆಗತ್ತೇಳಿ ಕಿವ್ಯಾಗ ಹೇಳಕತ್ತಿದ್ದೀನ್ರಿ.
ಎಲೇ ಎಲೇ ಕತ್ತಿಲ ಹೇಳುವ ಪೆತ್ತ ನನ್ನ ಮಕ್ಕಳೇ, ನೆಲ ಒತ್ತಿನ ಅಂದ ಬುಸುಕಿನ ನಾಯಿ ಅವ್ರ ರತ್ನ ಅಪ್ಪ. ನಾ ಇಲ್ಲೇ ಇದೀನಿ ಇಷ್ಟು ಮಾತಾಡ್ತೀರಿ. ನಾ ಇಲ್ಲೇ ನೀ ಇಷ್ಟು ಮಾತಾಡ್ತೀರಿ. ನಾ ಯಾರು? MLAನ ಪವರ್ಡ್ ಗಡಿ ಪವರ್ಡ್.
ಯಪ್ಪ ಸಾಹೇಬ, ನೀ ಯಾರು ಅನ್ನೋದು ನನ್ಗೆ ಗೊತ್ತೈತಿ, ನೀ ಅದು ಹೇಳಕ್ ಹೋಗ್ಬೇಡ.
ಏನ್ ನಿನಗೆ ಗೊತ್ತದ? ಹೋಗ್ತಿ ಬಿಡು.
ಅಲ್ಲ, ಇಲ್ಲಾಂದ್ರ ಬೆಂಗಳೂರು ಬಾಬುನ ಕರ್ಸಿ, ಬಿಜಾಪುರ ಬಿಜಾಪುರಕ್ಕೆ ಕರ್ಸಿ, ಸೊಲ್ಲಾಪುರ ಸೊಲ್ಲ ಕರ್ಸಿ, ಅಫ್ಜಲ್ಪುರ ಸೊಲ್ಲ ಬಸ ಸೊಲ್ಲ ಕರ್ಸಿ, ನಿಮ್ಮ ರುಂಡ ಕಡ್ದು ಎತ್ತಿನ ಗಾಡಿಯಾಗ ಎತ್ತು ನಮ್ಮ ಚಿಕ್ಕ ಸಿಂದಗಿಯ ಊರಾಗ ಮೆರಿಸಿ, ನನ್ನ ಮಗಳ ಕೈಲ ಕಡ್ಡಿ ಕೊರೆದು ಹಚ್ಚಿ ನಿಮ್ಮ ಬೂದಿ ಸುಟ್ಟು ಭೀಮಾ ತೀರದ ಹೊಳಗೆ ಕಲಸಮ್ಮ ನನ್ನ ಮಗಳ ರತ್ನ. ಈಗ ಇನ್ನೊಂದ್ಸಲ ಹಿಂಗ್ ಮಾಡಿದ್ರೆ ಮಕ್ಕಳ ನಿಮ್ಮ ಸುಟ್ಟು ಮತ್ತೆ ಬೂದಿ ಹೆಸರು ಹಾಕು ನೋಡಿ, ಹೆಸರು ಹಾಕು.
ಹಂಗ ಮಾಡ್ಬೇಡ್ರಿ ಯಜಮಾನ್ರ, ನಿಮ್ಮ ಕೈ ಮುಗಿತೀವಿ.
ಈಗ ಕೈ ಮುಗಿಲಿಕ್ಕೆ ಬಂದಪ್ಪ ಎಲ್ಲ ಮಾಡಿ ಏನಿಟ್ಟು ಏಟ
ಎಲ್ಲ ಎಲ್ಲ ಮಾಡಿ ಎಲ್ಲ ಮಾಡಿ.
ಸಿಗ್ಬೇಕಂದ್ರ ಹಂಗ ಮಾಡ್ಬೇಕಾಕದ.
ಏನ್ ಮಾಡ್ದವ ಬಾಕಿ ನಾವು ಅವ್ರ ಬತ್ತಾಗ ನಿಂದ್ರಬೇಡ.
ಆತ ಆತ.
ಅಲ ನೀನ, ಅಲ ನೀನ, ಎಷ್ಟು ಅಂದು ಮಾಡಿ ಮತ್ತ ನನಗೆ ಮಾವಂತಿಯ? ಆ ಏನೋ ನಿಮ್ ಬೆನ್ ಬಿಡ ಕಡಲ್ರಿ, ಇನ್ನ ನಡೀರಿ.
ಯಪ್ಪ ಯಪ್ಪ, ನಾ ಇಲ್ಲಿ ಅದೀನಿ.
ಮಾವ ನಿನ್ನ ಮಗಳ ಹತ್ರ ಏನೈತಿ ಐತಿ ಅಂತದೇನೈತಿ?
ಎಲ್ಲ ಐತ್ರಿ, ಎಲ್ಲಿಗೆ ಹೋಗ್ಬೇಕತ್ತೆ? ಏ
ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ? ಆ ಬಂಗ ನಮಗ ಈಗ ಬೇಕಾಗೈತಿ ಬೇಕಾಗೈತಿ ನಮಗ ಬೇಕಾಗೈತಿ. ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ ಬಿಡುದಿಲ್ಲ, ನಾವು ಒಟ್ಟ ಬಿಡುದಿಲ್ಲ.
ನಡಿಯಪ್ಪ, ಹೋಗೋಣ ಬಾ.
ಏನವ ಇದು? ಏನು ಯಾಕ ಇವ ಸೀಟಿಗೆರ ನಿನ್ ಬೆನ್ ಬಿಡ ಕಾಣಲ್ಲ. ನೀವು ಹೋಗಿ ಎಲ್ಲಿ ಹಾಕ್ಬತ್ತಿ ಅಕ್ಕಿಗಳ ಗೊತ್ತನು? ಯಾರು ಇರ್ಬಾರ್ದು. ನೀನು ಕುಡ್ದಲ್ಲ ಅವಂಗ, ನೀ ಇದ್ದಿರ್ಬೇಕಲ್ಲ. ನೀನು ಕುಡ್ದಲ್ಲ ನನ್ನ ಮಗಳ ರತ್ನ, ಸಣ್ಣ ಹುಡುಗಿದಿ, ನೀನು ಕೊಟ್ರ ನಂದು ಭಾಳ ಗೋಕಾಕ್ ಹೋಗ್ಕಾಗ್ತದ.
ಆತ ಯಪ್ಪ, ನಡಿಯಪ್ಪ, ಹೋಗೋಣ ಬಾ. ಹೋಗೋಣ ನಡಿ ನಮ್ಮ ಮನೆಗೆ. ನೀವು ಅಲ್ಲೇ ಕುಂದ್ರಿ.
ನಡಿ ನಡಿ, ಹೋಗ್ ನಡಿ ನಡಿ.
ಹೋಗ್ಲಿ.
ನಡ್ದು ಬಿಡ್ಲಿ.
ಸಾಕ? ಆತ ಆತ, ನಡಿಯಪ್ಪ ಹೋಗೋಣ.
ನೋಡ್ರಿ, ಬೆಳ್ತನ ಇಲ್ಲೇ ಆಡ್ಬೇಡ್ರಿ ನೀವು ಇಬ್ರೇ.
ಏ ರಾಮ, ಆಕಿ ನಿಂದ ಹೋಗ್ಬೇಡ ನೀನು.
ಇಲ್ಲ, ನೀನೇ ಹೋಗ್ಬೇಡ ಆಕಿನಿಂದ.
ಅಲ್ಲ, ನೀ ಇಬ್ರು ಕೂಡ ಕೆಲಸ ಮಾಡಿದ್ರೆ ಹೆಂಗಾಕೈತಿ?
ಹಂಗ
ಆಕಿನ ಉದ್ದು ಸೀಳು ನೇನೋ ಅವನವನ.
ಹಾ, ಉದ್ದು ಸೀಳಿ ಬಿಡಮ್ಮು, ನನಗ ಇಲ್ಲ ನಿನಗ ಇಲ್ಲ. ಕೂತವ್ರ ಮೊದಲೇ ಹಂಗಾರ ಕೂತಾರ, ಹರ್ಕೊಂಡು ಹೋಗ್ಬಿಡ್ತಾರ.
ಮೊದ್ಲ ಎದ್ದ ನಿಂತಾರ ಬಿಡ ಅವ್ರ ಕಡ.
ಹಾ, ಆ ಬಾದ್ಮಿ ಅಂಶ ಮರಿ ಮಾಡಿ ಅದು ಅಡ್ಡ ಸೀಳಕ್ಕ.
ಕಡೆಗೆ ಅಟ್ಟರ ಸೀಳು ನೇನೋ ಅವನವನಕಿನ.
ಹಾ, ಅಡ್ಡ ಸೀಳಮ್ಮು, ಅಡ್ಡ ಸೀಳಿ ಮ್ಯಾಲಿಂದ ನೀ ಇಟ್ಕೋ, ಕೆಳಗಿಂದ ನನಗ್ ಬಿಡು.
ಹಾ ಸೀಳಿ. ಹೌದಾರೆ ಮಗನ. ಅಲ್ಲ ಮಗನ, ತೆಳಗಿನ ನೀರ್ ತಗೊಂಡು 3 ತಿಂಗಳ ಲೋಡ್ ಮಾಡಿ ನನ್ನ ಕಳ್ಸ್ಬೇಕಂತ ಮಾಡಿ ಏನ?
ಗುಡ್ಡಗಾಡ ಪ್ರದೇಶ ನಿನಗಿರ್ಲಿ, ನೀರಾವರಿ ನನಗಿರ್ಲಿ.
ಹಾ ಮಾ ಬರೇ ಕಸ ಕತ್ತೋ ತಕ್ಕೋತನ ಕುಂದ್ರು, ನೀ ಬೆಳೆ ತಕ್ಕೋತನ ಕುಂದ್ರು ಅನ ಮಗನ.
6 ತಿಂಗಳದ ಲೋಡ್ ಮಾಡಿ ಕಳಿಸ್ನಂತ, ಮುಂದೆ 3 ತಿಂಗಳದ ಅನ್ಲೋಡ್ ಮಾಡಿ ಕಳಿಸ್ಬಿಡು.
ಹಿಂಗ್ ಮಾಡಿದ್ರೆ ಹೆಂಗ ಆಕೈತಿ?
ಹ್ಯಾಂಗ
ನನಗ್ 3 ತಿಂಗಳು ಇರ್ಲಿ, ನಿನಗ್ 3 ತಿಂಗಳು ಇರ್ಲಿ.
3 3 ತಿಂಗಳ ದೋಸ್ತ, ನೀ ಅದಕ್ಕೆ ಹಿಂದೆ ಬಿದ್ದಿ ನೋಡಿ ನಾ.
ಹಾ ಏ ದೋಸ್ತ, ಅದೇನ್ರಿ ಯಾವತ್ತು ಹಿಂದಾಡಿ ವಿಚಾರ ಮಾಡು, ಮೊದಲು ಮನೆಗೆ ಹೋಗೋಣ ಬಾ ಈಗ.
ಏ, ನಾನು 3 ತಿಂಗಳು ಬೇಕಾಗಿಲ್ಲ, 3 ದಿನದ ಲೋಡ್ ಮಾಡಿ ಕಳಿಸ್ತೀನಿ. ನೋಡ ನೋಡ ಮುಂದೆ ಹೆಂಗ್ ಮಾಡ್ತೀನಿ ಅದು.
ನಂಬಿದ ಗೆಳೆಯರ ಕೈಯ ಕೊಟ್ಟ.